ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಲ್ಲೆಲೂಯ. ದೇವರ ಕೃಪೆಯಿಂದಲೂ ದಯೆಯಿಂದಲೂ ಮಹಾಪ್ರೀತಿಯಿಂದಲೂ ಹೊಸ ವರ್ಷವನ್ನು ನೋಡುವಂತೆ ದೇವರು ದಯ ಪಾಲಿಸಿದ್ದಾರೆ. ಅದಕ್ಕಾಗಿ ನಾವು ಎಷ್ಟು ದೇವರನ್ನು ಕೊಂಡಾಡಿದರೂ ಸಾಲದು. ಹಲ್ಲೆಲೂಯ. ಮಾತ್ರವಲ್ಲದೆ ನಾವು ನೆನಪಿನಲ್ಲಿ ಇಟ್ಟುಕೊಳ್ಳುವವರಾಗಿರೋಣ, ಈ ಅರಿವು ಉಳ್ಳವರಾಗಿರೋಣ. ದೇವರು ನಮ್ಮನ್ನು ಈ ಹೊಸ ವರ್ಷದಲ್ಲಿ ಕಾಲಿಡುವಂತೆ ಮಾಡಿದ ದೇವರು ಖಂಡಿತವಾಗಿಯೂ ಒಂದು ಉದ್ದೇಶದಿಂದಲೇ, ಉದ್ದೇಶಪೂರ್ವಕವಾಗಿ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಹಾಲೆಲೂಯ. ಅದರ ಕಾರಣ ನಾವು ಬಲವುಳ್ಳವರಾಗಿಯೂ ಧೈರ್ಯವುಳ್ಳವರಾಗಿಯೂ ಸ್ವಾಮಿಯನ್ನು ಇನ್ನೂ ಸಮೀಪಿಸಿ ಬರುವವರಾಗಿಯೂ ಇರಬೇಕು. ಹಾಲೆಲೂಯ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯ 45:1-2 ವಾಕ್ಯಗಳು. Isaiah 45:1-2. ಯೆಹೋವನು ಯಾವನ ಕೈ ಹಿಡಿದು ಯಾವನೆದುರಿಗೆ ಜನಾಂಗಗಳನ್ನು ತುಳಿದು ರಾಜರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲಿ ತಾನು ಅಭಿಷೇಕಿಸಿದ ಆ ಕೋರೆಷನಿಗೆ ಹೀಗನ್ನುತ್ತಾನೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಬಿಟ್ಟು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು. ಹಾಲೆಲೂಯ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ದೇವರು ತಾನು ಕೈ ಹಿಡಿದು ಅಭಿಷೇಕಿಸಿದ, ಕರೆದ, ಆರಿಸಿಕೊಂಡ ಅಭಿಷಿಕ್ತನಾದ ಕೋರೆಷನ ಕೈ ಹಿಡಿದು ದೇವರು ಹೇಳುವ ಮಾತುಗಳು. ಹಾಲೆಲೂಯ. ದೇವರು ಸುಮ್ಮನೆ ನುಡಿಯುವ ಮಾತುಗಳು ಅಲ್ಲ, ದೇವರು ಸುಮ್ಮನೆ ಹೇಳುವ ಮಾತುಗಳು ಅಲ್ಲ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ದೇವರು ಹೇಳುವ ಪ್ರತಿಯೊಂದು ಮಾತು ಕೂಡ ಆಳವಾದದ್ದು. ಹಾಲೆಲೂಯ. ಅವು ಶಕ್ತಿಯುತವಾದದ್ದು, ಕಾರ್ಯ ಸಾಧಕ ಮಾಡುವಂಥದ್ದಾಗಿರುತ್ತದೆ. ಹಾಲೆಲೂಯ. ದೇವರು ನುಡಿದಿದ್ದನ್ನು ಮಾಡುತ್ತಾರೆ. ಹಾಲೆಲೂಯ. ಮಾಡುವುದನ್ನು ನುಡಿಯುತ್ತಾರೆ. ಹಾಲೆಲೂಯ. ಅವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು. ಹಾಲೆಲೂಯ. ಕಬ್ಬಿಣದ ತಾಮ್ರದ ಕದಗಳನ್ನು ಮುರಿದು ಬಿಡುವೆನು. ಅಂದರೆ ಈ ವರ್ಷದಲ್ಲಿ ದೇವರು ಮುಂದಕ್ಕೆ ಹೋಗುವುದಕ್ಕೆ ನಾವು ಅವಕಾಶ ಮಾಡಿಕೊಡೋಣ. ದೇವರು ಮುಂದಕ್ಕೆ ಹೋಗುವಾಗ, ಮುಂದಕ್ಕೆ ಹೋಗುವೆನು ಎಂಬುದಾಗಿ ಮಾತು ಕೊಟ್ಟ ದೇವರು ಮುಂದಕ್ಕೆ ಹೋಗುವಾಗ ಏನೆಲ್ಲ ಸಾಧ್ಯ, ಅಸಾಧ್ಯವೂ ಕೂಡ ಸಾಧ್ಯವಾಗುತ್ತದೆ. ನಮ್ಮಿಂದ ಅಸಾಧ್ಯ ದೇವರಿಂದ ಸಾಧ್ಯವಾಗುತ್ತದೆ. ಹಾಲೆಲೂಯ. ದಿಣ್ಣೆಗಳು ಸಮವಾಗುತ್ತದೆ, ತಾಮ್ರದ ಕಬ್ಬಿಣದ ಕದಗಳು ಬಾಗಿಲುಗಳು ಮುರಿಯಲ್ಪಡುತ್ತದೆ. Hallelujah. It will melt before God.
ದೇವರ ಪ್ರಸನ್ನತೆಯಲ್ಲಿ ಪರ್ವತಗಳು ಮೇಣಿನಂತೆ ಕರಗುತ್ತದೆ. Hallelujah, hallelujah. ನಿನ್ನ ನನ್ನ ಅಡಚಣೆಗಳು ಸಾವಿರಾರು ಇರಬಹುದು. ಬೆಟ್ಟ ಗುಡ್ಡದ ಹಾಗೆ ಎತ್ತರವಾಗಿರುವ ಅಡಚಣೆಗಳು, ಕಬ್ಬಿಣ ತಾಮ್ರದಂತೆ ಕಠಿಣವಾಗಿರುವ ಅಗುಳಿಗಳನ್ನು ಕದಗಳನ್ನು ಕೂಡ ಮುರಿಯುವಂತಹ ಸಾಮರ್ಥ್ಯವುಳ್ಳ ದೇವರು ನಿನ್ನನ್ನು ನನ್ನನ್ನು ಅಭಿಷೇಕಿಸಿದವರಾಗಿದ್ದಾರೆ. ಆದ ಕಾರಣ ಆತನು ಮುಂದೆ ಹೋಗಲಿ, ಆತನಿಗೆ ಮೊದಲು ಸ್ಥಾನ, ಮೊದಲು ಪ್ರಧಾನವಾದ ಒಂದು ಸ್ಥಿತಿಗತಿಯನ್ನು ಆತನಿಗೆ ಕೊಡೋಣವ, ಬಿಟ್ಟು ಕೊಡೋಣ ದೇವರ ಆತ್ಮನಿಗೆ. ಹಾಲೆಲೂಯ. ಅದಕ್ಕಾಗಿಯೇ ದೇವರು ನಮ್ಮ ಕೈ ಹಿಡಿದಿದ್ದಾರೆ. ಅದಕ್ಕಾಗಿಯೇ ನಮ್ಮನ್ನು ಹೊಸ ವರ್ಷದಲ್ಲಿ ಕಾಲಿಡುವಂತೆ ಮಾಡಿದ್ದಾರೆ. God is going to do something. ದೇವರು ಒಂದು ದೊಡ್ಡ ಉದ್ದೇಶವನ್ನು ನಿಮ್ಮ ಮುಖಾಂತರ ಮಾಡಲಿದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ. ಕೋರೇಷನು ದೇವರ ಬಗ್ಗೆ ತಿಳಿಯದವನು, ಆದರೆ ಕೋರೇಷನನ್ನು ಕರೆದು ಸೆಲೆಕ್ಟ್ ಮಾಡಿ ಅಭಿಷೇಕಿಸಿ, ಹಾಲೆಲೂಯ, ತನ್ನ ಚಿತ್ತವನ್ನೆಲ್ಲ ಮಾಡುತ್ತಾನೆ ಎಂಬ ಭರವಸೆ ಉಳ್ಳವರಾಗಿ ದೇವರು ಕೋರೇಷನನ್ನು ಅಭಿಷೇಕಿಸಿದರು. ಆತನ ಕೈ ಹಿಡಿದು ಹೇಳಿದ ಮಾತುಗಳು, ನಾನು ನಿನ್ನ ಮುಂದೆ ಹೋಗುವೆನು. ಇವತ್ತು ನಿನ್ನ ಮುಂದೆ ಹೋಗುತ್ತಾರೆ. ನಿನ್ನ ಕೈ ಹಿಡಿದು ನಿನ್ನನ್ನು ನೋಡಿ ನೇರವಾಗಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಮುಂದೆ ಹೋಗುವೆನು. ಹಾಲೆಲೂಯ. ನಿನ್ನ ಮುಂದೆ ಹೋಗಿ ನಾನು ಎಲ್ಲವನ್ನ ಸರಿ ಮಾಡುವೆನು. ರಾಜರ ಅರಸರ ನಡುಕಟ್ಟನ್ನು ಬಿಚ್ಚುವ ದೇವರು. Hallelujah. Thank you Lord. ಅಂತಹ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮುಂದೆ ನಿಂತುಕೊಂಡು ಮಾಡುವ ದೇವರಾಗಿದ್ದಾರೆ. ಆತನು ಮುಂದೆ ಹೋಗಲಿ. ದೇವರೇ, ನೀನು ಮುಂದೆ ಹೋಗು ಸ್ವಾಮಿ. ನಿನಗೆ ಮೊದಲು ಸ್ಥಾನ ನಿನಗೆ ನಾವು ಬಿಟ್ಟು ಕೊಡುತ್ತಾ ಇದ್ದೇವೆ ಸ್ವಾಮಿ. ನಮ್ಮ ಚಿತ್ತವಲ್ಲ, ನಿನ್ನ ಚಿತ್ತ ಈ ವರ್ಷದಲ್ಲಿ ಅಪ್ಪ, ಈ ಮೊದಲನೆಯ ಹಾಲೆಲೂಯ ತಿಂಗಳಿಂದಲೇ ನಡೆಯಲಿ ಅಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮ ಕೈ ಹಿಡಿದು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. Many people didn't want to come and see this new year. ನಾವು ಅಲ್ಲಿ ಅನೇಕರಿಗೆ ಈ ಹೊಸ ವರ್ಷ ಯಾಕೆ ತಾನೇ ಬರುತ್ತೆ, ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಅಡಚಣೆ, ಇಷ್ಟೆಲ್ಲ ನಾವು ಕಷ್ಟಪಟ್ಟರು ಏನು ಪ್ರಯೋಜನ, ಹೊಸ ವರ್ಷ ಬೇಡ ಎಂಬುದಾಗಿ ಇದ್ದರೂ ಕೂಡ ನಿಮ್ಮ ಕೈ ಹಿಡಿದು, ನಿಮ್ಮ ನಡುಕಟ್ಟಿ, ನಿಮ್ಮನ್ನು ಬಲಪಡಿಸಿ, ನಿಮ್ಮನ್ನು ಬದುಕಿಸಿ, ನಿಮ್ಮನ್ನು ವಾಸಿ ಮಾಡಿ ಈ ಹೊಸ ವರ್ಷದಲ್ಲಿ ಕರ್ಕೊಂಡು ಬಂದ ದೇವರು ಒಂದು ಉದ್ದೇಶದಿಂದಲೇ, ಆ ಉದ್ದೇಶ ನೆರವೇರುವ ತನಕ ಅವರು ನಿಮ್ಮನ್ನು ಕೈ ಬಿಡುವುದಿಲ್ಲ. He will go before you and he will straighten every crooked path. Hallelujah. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.